Hello, welcome back to the channel. Thank you ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆಯೇ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗಿದ್ದೆ ಆದರೆ ಒಂದಷ್ಟು ಕ್ಲಾಸಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ಟೈಮ್ ಇದ್ದಾಗ ವಾಚ್ ಮಾಡಬಹುದು. ಎರಡನೆಯ ಮುಖ್ಯವಾದ ವಿಷಯ, ನವೆಂಬರ್ ಫಸ್ಟಿಂದ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಏನು ಚಾಲೆಂಜ್ ಮಾಡಬೇಕು, ಏನು ಮಾಡಬೇಕು, ಏನು ಕೋರ್ಸು ಅಂತೆಲ್ಲ. ಇದು ನಿಮಗೆ ನೀವೇ ಮಾಡ್ಕೋತಾ ಇರೋ ಚಾಲೆಂಜು, ನೀವು ನನಗೆ ಮಾಡ್ತಿರೋ ಚಾಲೆಂಜ್ ಅಲ್ಲ. ನಿಮ್ಮ ಲೈಫಲ್ಲಿ ನೀವೇ ನೀವು ತಗೋತಾ ಇರೋ ಚಾಲೆಂಜು. ನೀವು ಒಂದಷ್ಟು ಮಾಡಾಲಿಟೀಸ್ನ ಕಲ್ತಿದ್ದು, ಗುಡ್ ಪ್ರಾಕ್ಟೀಸ್ನ ನೀವು ಮಾಡಿದ್ದೆ ಆದರೆ, ನಾನೇನೋ ಇಪ್ಪತ್ತೊಂದು ದಿನ ಹೇಳ್ಕೊಡ್ತೀನಿ, ಅದನ್ನು ನೀವು ನಲವತ್ತು ದಿನ, ಅರವತ್ತು ದಿನ, ಜೀವನ ಪರ್ಯಂತ ಮಾಡಿದ್ದೆ ಆದರೆ ದೊಡ್ಡ ದೊಡ್ಡ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರುತ್ತೆ. ಯಾವುದೇ ಲೀಡರ್ನ ನೀವು ಮಾತಾಡಿಸಿ, ಯಾವುದೇ ಕ್ರಿಕೆಟರ್ನ ನೀವು ಮಾತಾಡಿಸಿ, ಅಂದರೆ ಯಾರು ಆಲ್ರೆಡಿ ಅವ್ರ ಗೋಲ್ಸ್ನ ರೀಚ್ ಆಗಿದ್ದಾರೆ, ಲೈಕ್ ಸಚಿನ್ ತೆಂಡೂಲ್ಕರ್, ದ್ರಾವಿಡ್, ಆ ಥರ ಅಂಥವ್ರನ್ನ, ಕಪಿಲ್ ದೇವ್, ಆ ಥರ. ಅಂದರೆ ಯಾವುದೇ ವ್ಯಕ್ತಿ ಇವಾಗ ರಿಷಬ್ ರಿಷಬ್ ಶೆಟ್ಟಿ ಸರ್ ಆಗಿರಬಹುದು, ಸುದೀಪ್ ಸರ್ ಆಗಿರ್ಬೋದು, ಯಾವುದೇ ಸೆಲೆಬ್ರಿಟಿ ಅಥವಾ ಯಾರು ಅಚೀವ್ ಮಾಡಿದಾರಲ್ಲ ಅವರನ್ನು ಜಸ್ಟ್ ಯಾವುದಾದ್ರೂ ಒಂದು ಇಂಟರ್ ಇಂಟರ್ವ್ಯೂನ ಪಿಕ್ ಮಾಡಿ ನೋಡಿ, ಅಥವಾ ಅವ್ರದ್ದು ಏನಾದರೂ ಒಂದು ಇದನ್ನು ಫಾಲೋ ಮಾಡಿದ್ದೆ ಆದರೆ ಅವರ ಅವ್ರು ಇದನ್ನು ಮೆನ್ಷನ್ ಮಾಡೇ ಮಾಡ್ತಾರೆ. ನನ್ನ ಬೆಸ್ಟ್ ಪ್ರಾಕ್ಟೀಸಸ್ ಇದು, ನಾನು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀನಿ, ನನ್ನ ಬೆಸ್ಟ್ ಪ್ರಾಕ್ಟೀಸಸ್ ಇದು, ನಾನು ಎದ್ದ ತಕ್ಷಣವೇ ಫಸ್ಟ್ ನಾನು ಕಾಫಿ ಕುಡಿತೀನಿ. ಇದು ಒಬ್ಬೊಬ್ಬರು ಒಂದೊಂದು ರೀತಿ ಇರುತ್ತೆ. ಅಂದರೆ ಗುಡ್ ಪ್ರಾಕ್ಟೀಸ್ ನಿಮ್ಮದು ಏನು ಅನ್ನೋದನ್ನು ನೀವು ಇನ್ನೂ ಅರ್ಥಕೊಂಡಿಲ್ಲ ಅಂದರೆ ಸ್ಟಾರ್ಟ್ ಅನಲೈಸಿಂಗ್ ಫ್ರಮ್ ಟುಡೇ. ಯಾಕಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇದೇ ರೀತಿ ಟ್ವೆಂಟಿ ಫೈವ್ ಇಲ್ಲಿವರೆಗೂ ನೀವು ಹೇಗೆ ವೇಸ್ಟ್ ಮಾಡಿದಿರೋ ಅದನ್ನೇ ಮಾಡೋದು ಬೇಡ. ಅಟ್ಲೀಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ದೊಡ್ಡದಾಗಲ್ಲ ಅಂದರೂ ಚಿಕ್ಕದಾಗಿ ಕೆಲವೊಂದು ಚೇಂಜಸ್ನ ನಿಮ್ಮ ಲೈಫಲ್ಲಿ ತೊಗೊಂಡು ಬರಬೇಕು ಅನ್ನೋ ಆಸೆ ಇದ್ದರೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಜಾಯಿನ್ ಆಗಿ. Four ninety nine rupees fees ಇರುತ್ತೆ, ಟ್ವೆಂಟಿ ಒನ್ ಡೇಸ್ ಇರುತ್ತೆ, ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಇರುತ್ತೆ. ಯಾವುದೇ ರೀತಿಯ ರೆಕಾರ್ಡಿಂಗ್ಸ್ ನಾನು ಕೊಡೋದಿಲ್ಲ, ಅಲ್ಲೇ ಕ್ಲಾಸ್ ಅಟೆಂಡ್ ಮಾಡಬೇಕಾಗತ್ತೆ. ಆ್ಯಂಡ್ ಇವತ್ತಿನ ಟಾಪಿಕ್, ಈ ಒಂದು ದೀಪಾವಳಿ ಕಳೆದ ನಂತರ ಲಕ್ಷ್ಮೀ ದೇವಿಯ ಸಂದೇಶ ನಿಮ್ಮ ಜೀವನದಲ್ಲಿ ಏನು ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇದಕ್ಕೆ ಅನುಕೂಲ ಆಗಲಿ ಅಂತ ಮೂರು ಆಪ್ಷನ್ ಇಟ್ಟಿದ್ದೀನಿ, ಡೇಟ್ ಆಫ್ ಬರ್ತ್ ಸಹ ಇಟ್ಟಿದ್ದೀನಿ. ನೀವು ಡೇಟ್ ಆಫ್ ಬರ್ತ್ ಪ್ರಕಾರನಾದರೂ ಪಿಕ್ ಮಾಡಿ ವಾಚ್ ಮಾಡ್ಬೋದು. ಆಪ್ಷನ್ ಹೀಗಿದೆ: pile number one lapis lazuli tower, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. ನಂಬರ್ ಟು ರೋಸ್ ಕ್ವಾರ್ಟ್ಸ್ ಮಾಲಾ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಇದೆ ಗೊತ್ತಾ ಇದು. ಇದನ್ನ ವೇರ್ ಮಾಡೋರಿಗೆ ಗೊತ್ತಿದ್ರೆ ಎನರ್ಜಿ. ಇದು ಪಿಂಕ್ ಕಲರ್, ನಿಮ್ಗೆ ವೈಟ್ ಕಾಣಿಸ್ತಾ ಇದ್ದರೆ ಸಾರಿ, ಇದು pink colour, baby pink colour ಇದೆ.
ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಟೂನ ಪಿಕ್ ಮಾಡಿ. Number three money candle, most wanted ಅನ್ಬೋದು. ನನ್ನ ಚಾನಲಲ್ಲಿ ತುಂಬ ಜನ ತಗೊಳ್ಳೋವಂಥದ್ದು money candle and best result, best smell, aroma, oh my god, next level. Pile number three, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ತ್ರೀನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಿದ್ದೀನಿ. Let us start. Hello, pile number one, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ? ಮತ್ತು ಲ್ಯಾಪಿಸ್ ಲಜೂಲಿ ಈ ಒಂದು ಟವರ್ನ ನೀವು ಚೂಸ್ ಮಾಡಿದ್ದೀರಾ? ನೋಡೋಣ ಏನಿದೆ ಸಂದೇಶ, ಲಕ್ಷ್ಮೀ ದೇವಿಯ ಸಂದೇಶ. ಫಸ್ಟ್ ಕಾರ್ಡ್ ಬಂದು ಯಾವ ವಿಷಯ ದೇವರಿಗೆ ಇಷ್ಟ ಆಗ್ತಾ ಇಲ್ಲ ನಿಮ್ಮ ಕಡೆಯಿಂದ. ಓಕೆ, ನೆಕ್ಸ್ಟ್ ಯಾವ ವಿಷಯ ದೇವರಿಗೆ ಇಷ್ಟ ಆಗಿದೆ ನಿಮ್ಮ ಕಡೆಯಿಂದ. ನೆಕ್ಸ್ಟ್ ಯಾವುದನ್ನು ಬದಲಾಯಿಸಬೇಕಿದೆ ನಿಮ್ಮಲ್ಲಿ. Okay, thank you. So ಫಸ್ಟಿಗೆ ಯಾವ ವಿಷಯ ನಿಮ್ಮಲ್ಲಿ ಇಷ್ಟ ಆಗ್ತಾ ಇಲ್ಲ ಲಕ್ಷ್ಮೀ ದೇವಿಗೆ? Page of swords. So ಇದರ ಅರ್ಥ ಏನು ಅಂತಂದರೆ, ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಅಬ್ಸ್ಟ್ಯಾಕಲ್ಸ್ ಏನಿದೆ ಅದನ್ನು ನೀವು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಕನ್ಫ್ಯೂಷನ್, ಬೇಜಾರಾಗಬೇಡಿ. ನಿಮ್ಮ ತಲೆಯಲ್ಲಿ ಎರಡು ಮೂರು ಆಪ್ಷನ್ ಇರುತ್ತೆ, ಅದನ್ನು ಚೂಸ್ ಮಾಡ್ಕೊಳ್ಳೋದ್ರಲ್ಲಿ ತುಂಬ ತುಂಬ ಕನ್ಫ್ಯೂಷನ್ಸ್ ಇದೆ ನಿಮಗೆ. ಯಾವುದನ್ನು ಸರಿಯಾಗಿ ನೀವು ಸರಿಯಾದ ಸಮಯಕ್ಕೆ ಡಿಸಿಷನ್ಸ್ನ ತಗೊಳ್ದಲೇ ಚಾನ್ಸಸ್ನ ಮಿಸ್ ಮಾಡ್ಕೊಂಡಿದ್ದೀರಾ. ಮತ್ತೆ ಹೇಳ್ತೀನಿ, you are intelligent, ನೀವು ತುಂಬ ಬುದ್ಧಿವಂತರಿದ್ದೀರ. ಆದರೆ ಮತ್ತೆ ಹೇಳ್ತೀನಿ, ಕೆಲವೊಬ್ಬರು ರಂಗೋಲಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಕೆಲವೊಬ್ಬರು ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಕೆಲವೊಬ್ಬರು ಬ್ಯಾಂಕಿಂಗಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಕೆಲವೊಬ್ಬರು ಟ್ರೇಡಿಂಗಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಕೆಲವೊಬ್ಬರು ಡ್ರೈವಿಂಗಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಕೆಲವೊಬ್ಬರು ಮ್ಯಾಥ್ಸಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ಬಟ್ ನೀವು ಅಂದ್ಕೊಂಡಿರ್ತೀರ ನೀವೇ ಎಕ್ಸ್ಪರ್ಟ್, ನನಗೆ ಗೊತ್ತಿರೋದು ನನ್ನ ಲೈಫಲ್ಲಿ ನಾನು ಎಕ್ಸ್ಪರ್ಟ್ ಅಂತ. ಕೆಲವೊಂದು ವಿಷಯನ ನೀವು ಎಕ್ಸ್ಪರ್ಟ್ಸಿಂದ ಕಲಿಬೇಕಾಗತ್ತೆ. ನಾನು ಯೂಟ್ಯೂಬ್ ನೋಡ್ತಾ ಇದ್ದೀನಿ, ಇನ್ಸ್ಟಾ ನೋಡ್ತಾ ಇದ್ದೀನಿ, ಎಲ್ಲ ಕಲ್ತ್ಕೊಂಡು ಬಿಡ್ತೀನಿ, ನೋ, ಆ ಥರ ನಡೆಯೋದಿಲ್ಲ. ಸೊ ದೇವರಿಗೆ ಇಷ್ಟ ಆಗದಿರೋವಂಥ ವಿಷಯ ನೀವು ನಿಮ್ಮ ಶಕ್ತಿನ ಸರಿಯಾಗಿ ಬಳಸ್ಕೋತಾ ಇಲ್ಲ. ಮೇ ಬಿ ನಿಮ್ಮ ನಾಲೆಡ್ಜನ್ನ ನೀವು ಸರಿಯಾಗಿ ಶೇರ್ ಮಾಡ್ತಿಲ್ಲ, ಅಥವಾ ನಿಮ್ಮ ನಾಲೆಡ್ಜನ್ನ ಸರಿಯಾಗಿ ನೀವು ಉಪಯೋಗಿಸ್ಕೋತಾ ಇಲ್ಲ ಹಣ ಸಂಪಾದನೆ ಕಡೆಗೆ. ಓಕೆ, ಇನ್ನು ದೇವರಿಗೆ ಇಷ್ಟ ಆಗಿರುವಂಥ ವಿಷಯ Knowledge, Ace of Wands. ಮತ್ತೆ ಹೇಳ್ತೀನಿ, ಪಾಯಿಂಟ್ ನಂಬರ್ ಒನ್, ನಿಮ್ಮ ನಿಮ್ಮ ಭಕ್ತಿ ಏನಿದೆಯಲ್ಲ ದೇವರಿಗೆ ತುಂಬ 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 ಇಷ್ಟ ಆಗಿರುವಂಥದ್ದು. ನಿಮ್ಮ ನೀವು ತೋರಿಸುವಂತಹ ಪ್ರೀತಿ, ದೇವರ ಮೇಲಿಟ್ಟಿರುವಂಥ ನಂಬಿಕೆ, ಆಚರಣೆಗಳು, ಈ ವ್ರತಗಳು ಮಾಡೋದು, ಉಪವಾಸಗಳು ಮಾಡುವಂಥದ್ದು, ದೇವರ ಹಾಡುಗಳನ್ನು ಹೇಳುವಂಥದ್ದು, ಭಜನೆ ಮಾಡುವಂಥದ್ದು, ಒಟ್ಟಿನಲ್ಲಿ ಡಿವೋಟಿ ಅಂದರೆ ನಿಮ್ಮ ಭಕ್ತಿಗೆ ದೇವರು ತುಂಬ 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 ಇಷ್ಟ ಪಡ್ತಾ ಇದ್ದಾರೆ ನಿಮ್ಮನ್ನು. ಆಮೇಲೆ ನೀವು ಎಷ್ಟೋ ಸತಿ ಕಷ್ಟದಲ್ಲಿದ್ದರೂ ಅದನ್ನು ಲೆಕ್ಕಿಸದೆ ಬೇರೆಯವರಿಗೆ ಸಹಾಯ ಮಾಡಿದಂಥ ವ್ಯಕ್ತಿ. ಎಷ್ಟೋ ವಿಷಯಗಳನ್ನು ನಿಮ್ಮ ಲೈಫಲ್ಲಿ ತ್ಯಾಗ ಮಾಡಿಬಿಟ್ಟಿದ್ದೀರಾ ಬೇರೆಯವರಿಗೋಸ್ಕರ. ಓಕೆ, ಸೊ don't worry, ಇದೇ ವಿಷಯಕ್ಕಾಗಿ ದೇವರು ನಿಮ್ಮನ್ನು ಇಷ್ಟಪಡ್ತಾ ಇರುವಂಥದ್ದು. ದೇವರು ಅಂದರೆ ಲಕ್ಷ್ಮೀ ದೇವರು ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ನೆಕ್ಸ್ಟ್ ಯಾವುದನ್ನು ನೀವು ಸರಿ ಮಾಡ್ಕೋಬೇಕು, ಇಂಪ್ರೂವ್ ಮಾಡ್ಕೋಬೇಕು? Three of Wands. Next twenty twenty six ಏನಿದೆಯಲ್ಲ, ಇದು ಬಿಗ್ ಆಪರ್ಚುನಿಟಿ ನಿಮಗೆ ತೊಗೊಂಡು ಬರ್ತಾ ಇದೆ. ನೀವು ಸರಿ ಮಾಡ್ಕೋಬೇಕಾಗಿರೋದೇನು ಅಂತಂದರೆ you have to change. ಇಲ್ಲಿ ನೋಡ್ಬೋದು ನೀವು, ಮುಂದೆ ಒಂದು ಬೀಚ್ ಇದೆ. ಆ್ಯಕ್ಚುಲಿ ಇದು ಬೋಟು ಅಥವಾ ಕಯಾಕ್ ಅಂತ ಅಂತೀವಲ್ಲ, ಅದಿರ್ಬೋದು ಇದು. ಅದನ್ನು ಅವ್ರು ತೊಗೊಂಡು ರೆಡಿಯಾಗಿದ್ದಾರೆ. ಬಟ್ ಇಲ್ಲಿ ನೀವು ನೋಡ್ಬೋದು ಆಪಾರ್ಚುನಿಟಿಯಲ್ಲಿ ಅಂದರೆ ಅಲ್ಲಿ ಯಾವ ಜನನೂ ಇಲ್ಲ, ಒಬ್ಬರೇ ಇದ್ದಾರೆ ಅವರು. ನಿಮ್ಮ ಲೈಫಲ್ಲಿ ಎಲ್ಲ ಥರದ ಸೋರ್ಸಸ್ ಇದೆ. ಅಂದರೆ ನಿಮ್ಮ ಹತ್ರ ಒಂದು ಒಳ್ಳೆ ಮೊಬೈಲ್ ಇದೆ, ಇರೋದ್ರಲ್ಲೇ ಒಳ್ಳೆ ಮೊಬೈಲ್ ಇದೆ. ಓಕೆ, ಆ್ಯಂಡ್ ಫಿಟ್ ಆಗಿದ್ದೀರಾ, ಅಂದರೆ ಫಿಟ್ ಅಂದರೆ ಆರೋಗ್ಯ ಚೆನ್ನಾಗಿರುವಂಥದ್ದು. ಓಕೆ, ಫಿಟ್ ಆಗಿದ್ದೀರಾ, ನಾಲೆಡ್ಜ್ ಇದೆ, ಆಮೇಲೆ ಮೂರೊತ್ತು ಊಟ ಸಿಗ್ತಾಯಿದೆ ನಿಮಗೆ, ಆಮೇಲೆ ಒಳ್ಳೆ ಗಾಳಿ ಸಿಗ್ತಾಯಿದೆ, ಆಮೇಲೆ ಒಳ್ಳೆ ಎಜುಕೇಷನ್ ಆಗಿದೆ, ಇರೋದ್ರಲ್ಲೇ ಒಳ್ಳೆ ಎಜುಕೇಷನ್ ಆಗಿದೆ. ಬಟ್ ನೀವು ಒಂದೇ ಕಡೆ ಸ್ಟಕ್ ಆಗಿದ್ದೀರಾ ಯಾಕೆ? You have to move, you have to take move. ತುಂಬ ಜನ ಇಲ್ಲಿ ತಪ್ಪು ತಿಳ್ಕೊಂಡಿದ್ದಾರೆ, ಒಂದು ಡಿಗ್ರಿ ಆಯಿತು ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂದರೆ ನನ್ನ ಜೀವನ ಸಾರ್ಥಕ ಆಗೋಗ್ಬಿಟ್ಟಿದೆ ಅಂತ. ಆ ಥರ ಅಲ್ಲ. ನಿಮ್ಮ ಲೈಫ್ ಪರ್ಪಸ್ ಏನು? ಎಲ್ಲರೂ ಮದುವೆ ಆಗೋದೊಂದೇ ನನ್ನ ಲೈಫ್ ಪರ್ಪಸ್ ಅಂದ್ಕೊಂಡಿರ್ತಾರೆ, ಕೆಲ್ಸಕ್ಕೆ ಹೋಗೋದು ಒಂದೇ ನನ್ನ ಗುರಿ ಅಂದ್ಕೊಂಡಿರ್ತಾರೆ, ಮಕ್ಕಳು ಮಾಡ್ಕೊಂಡ್ಬಿಟ್ರೆ ಆಗೋಯ್ತು ಜೀವನ ಅಂದ್ಕೊಂಡಿರ್ತಾರೆ. ನೋ my dear, ನಿಮ್ಮ ಆತ್ಮಕ್ಕೆ ಯಾವ ಒಂದು ಬದಲಾವಣೆ ಬೇಕಿದೆ, ಆ್ಯಕ್ಚುಲಿ ನಿಮ್ಮ ಶಿಫ್ಟ್ ಯಾವುದರಲ್ಲಿ ಆಗಬೇಕಾಗಿದೆ, ಅದನ್ನು ನೀವು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ ಅಂತೆ. ಓಕೆ, ಸೊ ಇನ್ನು ಮೆಸೇಜಸ್ ನಾನು ನೋಡ್ತೀನಿ. ಇದು ಗೈಡೆನ್ಸ್ ಇರುತ್ತೆ ನಿಮಗೆ.
Fair women. So ನೀವು ಫೇರ್ ಆಗಿರ್ಬೋದು ಅಥವಾ ಫೇರ್ ವುಮೆನ್ ಅಥವಾ ಮೆನ್ ನಿಮ್ಮ ಜೀವನದಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ ಬರುವಂಥ ದಿನಗಳಲ್ಲಿ, ಗಮನ ಹರಿಸಿ. ಬ್ರಿಡ್ಜ್, ಎಸ್, ನಿಮ್ಮ ಜೀವನದಲ್ಲಿ ಒಂದು ಬ್ರಿಡ್ಜ್ನ ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಎಲ್ಲನೂ ರೆಡಿಮೇಡ್ ಸಿಗೋದಿಲ್ಲ. ಜೀವನ ಹೇಗೆ ನೀವು ತಗೋತಾ ಇದ್ದೀರಾ ನೋಡಿ, ಮೇ ಬಿ ಈ ಈ ಒಂದು ಪೊಸಿಷನಿಂದ ನೀವು ನೋಡ್ತಾ ಇರ್ಬೋದು, ಸೇಮ್ ಇದು ಹೀಗಿದೆ ಹಾಗಿದೆ ಅಂತ ಭ್ರಮೆ ಇರ್ಬೋದು ನಿಮಗೆ. ನೀವು ಯಾವಾಗ ಈ ಒಂದು ಬ್ರಿಡ್ಜ್ನ ಕ್ರಿಯೇಟ್ ಮಾಡ್ತೀರಾ, ಯಾವಾಗ ನೀವು ಶಿಫ್ಟ್ ಅನ್ನೋದನ್ನು ತಗೋತೀರಾ, ಆಗ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಶುರುವಾಗೋದಿದೆ. Protected from negative forces behind your control. So ದೇವರು ನಿಮಗೆ ಆಗುವಂಥ ತೊಂದರೆಗಳನ್ನು ತಪ್ಪಿಸ್ತಾ ಇದ್ದಾರೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮೆಸೇಜ್ ಇದೆ. Thank you pile number one. Hello pile number two. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ beautiful rose quartz one nought eight ಇರುತ್ತೆ ಬೀಡ್ಸು, ಇದು ನಿಮಗೆ ಅಟ್ರಾಕ್ಟ್ ಆಗಿದ್ದರೆ ನೋಡೋಣ. ಲಕ್ಷ್ಮೀ ದೇವಿಯ ಸಂದೇಶ, ದೇವರ ಸಂದೇಶ ನಿಮಗೇನಿದೆ? ಮೊದಲಿಗೆ ಯಾವ ವಿಷಯ ನಿಮ್ಮಲ್ಲಿ ದೇವರಿಗೆ ಇಷ್ಟ ಆಗಿಲ್ಲ? ಓಕೆ, ಲಕ್ಷ್ಮೀ ದೇವರಿಗೆ. ನೆಕ್ಸ್ಟ್, ಯಾವ ವಿಷಯ ನಿಮ್ಮ ಬಗ್ಗೆ ದೇವರಿಗೆ ಇಷ್ಟ ಆಗಿದೆ? ನೆಕ್ಸ್ಟ್, ಯಾವ ವಿಷಯದಲ್ಲಿ ನೀವು ಚೇಂಜಸ್ ತಗೋಬೇಕಾಗಿದೆ ಲೈಫಲ್ಲಿ? ಓಕೆ, ಯಾವ ವಿಷಯ ದೇವರಿಗೆ ಇಷ್ಟ ಆಗಲಿಲ್ಲ ನಿಮ್ಮಲ್ಲಿ? Six of wands. Six of wands ದೇವರಿಗೆ ಇಷ್ಟ ಆಗದೇ ಇರೋ ವಿಷಯ. ಓಕೆ, ಬೇರೆಯವರ ಖುಷಿಗೋಸ್ಕರ ನೀವು ಎಷ್ಟೊಂದು ಅಪಾರ್ಚುನಿಟೀಸ್ನ ಬಿಟ್ಕೊಟ್ಟಿದ್ದೀರಾ, ಜೊತೆಗೆ ಎಷ್ಟೊಂದು ಖುಷಿ ಸಮಯನ ನೀವು ಅನುಭವಿಸ್ಲೇ ಇಲ್ಲ. ಮೇ ಬಿ ಅದು ಚಿಕ್ಕದು ಅಂತನೋ ಅಥವಾ ಅದಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತನೋ, because ಇದನ್ನು ಮ್ಯಾನಿಫೆಸ್ಟ್ ಮಾಡಿದ್ದೇ ನೀವು. ಅದು ನಿಮ್ಮ ಜೀವನದಲ್ಲಿ ಬಂದಮೇಲೆ ನೀವು ಅದನ್ನು ಸೆಲೆಬ್ರೇಷನ್ ಥರ ಮಾಡಲೇ ಇಲ್ಲ, ಅಥವಾ ಅದಕ್ಕೆ ಖುಷಿ ಪಡಲೇ ಇಲ್ಲ, ಅಥವಾ ಅದಕ್ಕೆ ಒಂದು ಸಣ್ಣ ಗ್ರ್ಯಾಟಿಟ್ಯೂಡ್ ಸಹ ನೀವು ಹೇಳಲಿಲ್ಲ. ಯಾವುದು ಅಂತ ದಯವಿಟ್ಟು ನೆನಪಿಸ್ಕೊಳ್ಳಿ, ಇದು ದೇವರಿಗೆ ಇಷ್ಟ ಆಗದೇ ಇರೋ ವಿಷಯ. ಮತ್ತು ಯಾವಾಗಲೂ ಅಷ್ಟೇ, ನೀವು ದೇವರ ಹತ್ರ ಅದು ಬೇಕು ಇದು ಬೇಕು ಇದು ಬೇಕು ಅಂತ ಬೇಡ್ಕೊಳ್ಳುವಂಥದ್ದು, ಅಂಗಲಾಚುವಂಥದ್ದು, ಇದು ಸಹ ಇಷ್ಟವಾಗದೇ ಇರುವಂತಹ ಒಂದು ಕೆಲಸ ಅನ್ಸತ್ತೆ. ಸೊ ಇದು ಇಲ್ಲಿ ಚಾನಲ್ ಆಗ್ತಿರುವಂಥದ್ದು. ಇನ್ನು ದೇವರಿಗೆ ನಿಮ್ಮಲ್ಲಿ ಇಷ್ಟ ಆಗಿರುವಂಥ ವಿಷಯ ಯಾವುದು? ಸೆವೆನ್ ಆಫ್ ವಾಂಡ್ಸ್, ಪೇಷನ್ಸ್. ನಿಮ್ಮಲ್ಲಿರುವಂಥ ಪೇಷನ್ಸ್ ದೇವರಿಗೆ ಇಷ್ಟ ಆಗಿರುವಂಥದ್ದು. ನಿಮ್ಮ ನಾಲೆಡ್ಜ್, ಹಾಗೆಯೇ ಇನ್ನರ್ ಪವರ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮೊಳಗೆ ನೀವು ಸಶಕ್ತರಾಗಿರುವಂಥದ್ದು. ಅಂದರೆ ನಿಮ್ಮ ಇಂಟ್ಯೂಷನ್ನ ನೀವು ತುಂಬ ನಂಬ್ತೀರಾ. ವೆರಿ ಸ್ಟ್ರಾಂಗ್ ಇಂಟ್ಯೂಟಿವ್ ಪರ್ಸನ್ಸ್ ಇದ್ದೀರಾ ಪೈಲ್ ನಂಬರ್ ಟೂ. ಅಂದರೆ ನೀವು ಟ್ಯಾರೋ ರೀಡಿಂಗ್, ಆಸ್ಟ್ರಾಲಜಿ, ನ್ಯೂಮರಾಲಜಿ ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಿರಬಹುದು, ಅಥವಾ ಪ್ರಾಕ್ಟೀಸ್ ಮಾಡ್ತಿರಬಹುದು, ಅಥವಾ ಇದ್ರ ಬಗ್ಗೆ ತುಂಬ ಒಳ್ಳೆ ನಾಲೆಡ್ಜ್ ಇರುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಏನಂತಾರೆ ನಾಲೆಡ್ಜ್ ನಿಮ್ಮಲ್ಲಿ ತುಂಬ ಸ್ಟ್ರಾಂಗ್ ಆಗಿದೆ, which is related to spirituality. Okay, ಇದು ದೇವರಲ್ಲಿ ನಿಮ್ಮ ನಿಮಗೆ ಇಸ್ ನಿಮ್ಮಲ್ಲಿರುವಂಥ ಗುಣ ದೇವರಿಗೆ ಇಷ್ಟ ಆಗಿರುವಂಥದ್ದು. ನಿಮ್ಮನ್ನು ನೀವು ಯಾವಾಗಲೂ ಪ್ರೊಟೆಕ್ಟೆಡ್ ಆಗಿ ಇಟ್ಕೊತೀರಾ, ಆಮೇಲೆ ಡೌನ್ ಟು ಅರ್ತ್ ಇದ್ದೀರಾ, ಬ್ಯಾಲೆನ್ಸ್ ಆಗಿರ್ತೀರಾ, ಆಮೇಲೆ ಯಾರ ಹತ್ರನೂ ಜಾಸ್ತಿ ವಾದ ಮಾಡೋಕ್ಕೆ ಹೋಗೋದಿಲ್ಲ, ಆದಷ್ಟು ಎಲ್ಲರನ್ನೂ ಫ್ರೆಂಡ್ಲಿ ನೇಚರಿಂದ ನೋಡ್ತೀರಾ, ಹಾಗೆಯೇ ಎಲ್ಲರಲ್ಲೂ ದೇವರ ಒಂದು ಇದನ್ನು ಕಾಣ್ತೀರಾ, ಆಮೇಲೆ ಗೌರವ ಕೊಡ್ತೀರಾ ಎಲ್ಲರಿಗೂ. ಇದು ದೇವರಿಗೆ ಇಷ್ಟ ಆಗುವಂಥ ವಿಷಯ ನಿಮ್ಮಲ್ಲಿ. ಇನ್ನು ಯಾವುದನ್ನು ನೀವು ಚೇಂಜಸ್ ಮಾಡ್ಕೋಬೇಕು ಲೈಫಲ್ಲಿ? ಟೂ ಆಫ್ ಕಪ್ಸ್, ನಿಮ್ಮ ಲೈಫಲ್ಲಿ ಚೇಂಜ್ ಮಾಡ್ಕೋಬೇಕಾಗಿರುವಂಥದ್ದು, ಇಂಪ್ರೂವ್ ಆಗಬೇಕಾಗಿರುವಂಥದ್ದು. ಸಿ, ಒಂದು ಲೈಫ್ ಅಥವಾ ಒಂದು ವ್ಯಕ್ತಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಆ್ಯಂಡ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಅವರ ಪಾಸಿಟಿವ್ನ ಮಾತ್ರ ನೀವು ನೋಡ್ಬಿಟ್ಟು ಅವ್ರನ್ನ ಫ್ರೆಂಡ್ಶಿಪ್ ಮಾಡಿರ್ತೀರ, ಅವ್ರ ನೆಗೆಟಿವ್ನ ಅನಲೈಸು ಮಾಡಿರೋದಿಲ್ಲ ಅಥವಾ ಕೇರು ಮಾಡಿರೋದಿಲ್ಲ. ಯಾವಾಗ ನಿಮಗೆ ಅದು ಹೊಡೆತ ಬೀಳತ್ತಲ್ಲ, ಯಾವಾಗ ಅವರಿಂದ ತೊಂದರೆ ಆಗತ್ತಲ್ಲ, ಆಗ ನಿಮಗೊಂದು ಟ್ರಿಗರ್ ಆಗತ್ತೆ, ಆಗ ನಿಮಗೊಂದು ಅರಿವಾಗತ್ತೆ, ಅಯ್ಯೋ ನಾನು ಇವ್ರನ್ನ ನಂಬಾರ್ದಾಗಿತ್ತು, ಅಯ್ಯೋ ಇವ್ರ ಹತ್ರ ನಾನು ಈ ವಿಷಯನ ಶೇರ್ ಮಾಡಬಾರ್ದಾಗಿತ್ತು, ಅಯ್ಯೋ ಈ ವ್ಯಕ್ತಿಗೆ ದುಡ್ಡು ಕೊಡಬಾರ್ದಾಗಿತ್ತು. ಇದು ಸ್ವಲ್ಪ ನಿಮಗೆ ಲೇಟಾಗಿ ರಿಯಲೈಸೇಷನ್ ಆಗುತ್ತೆ. ಸೊ ಈ ವಿಷಯನ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ತಿಳ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್. ನೆಕ್ಸ್ಟ್, ಹಣ ಖರ್ಚು ಮಾಡೋದ್ರಲ್ಲಿ ನಿಮ್ಮ ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ತುಂಬ ಹಣ ಖರ್ಚು ಮಾಡ್ತಾ ಇದ್ದೀರಾ, ತುಂಬ ಹಣ ಖರ್ಚು ಮಾಡಿದಾದಮೇಲೆ ಯೋಚನೆ ಮಾಡ್ತೀರಾ, ಅಯ್ಯೋ ನಾನು ಖರ್ಚು ಮಾಡಿಬಿಟ್ಟೆ ಅನ್ನೋವಂಥದ್ದು. ಸೊ ಈ ಗುಣನ ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗಿರುವಂಥದ್ದು ನಿಮ್ಮ ಜೀವನದಲ್ಲಿ, ಇಂಪ್ರೂವ್ ಮಾಡ್ಕೋಬೇಕಾಗಿರುವಂಥದ್ದು. ಇನ್ನೆಲ್ಲ ಗೈಡೆನ್ಸ್ ಕಾರ್ಡ್ ತೆಗಿತೀನಿ.
Fear, worries, tension situation. Most of the time ನಿಮ್ಮ ಲೈಫಲ್ಲಿ ರಿಸ್ಕ್ ತೊಗೋಬೇಕು, ಏನೋ ಒಂದು ದೊಡ್ಡದಾಗಿ ಮಾಡಬೇಕು ಅಂದಾಗೆಲ್ಲ ನಿಮಗೆ ಟೆನ್ಷನ್ ಆಗುತ್ತೆ. ತುಂಬ ಸತಿ ಆ ವಿಷಯಗಳನ್ನ ಬೇರೆಯವ್ರ ಹತ್ರ ಹೋಗಿ ಹೋಗಿ ಡಿಸ್ಕಸ್ ಮಾಡ್ತೀರ, ಕೊನೆಗೆ ಅದು ಫ್ರೂಷನ್ ಆಗೋದೇ ಇಲ್ಲ. ಈ ಥರ ನೀವೇನಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಅದನ್ನು ಬದಲಾಯಿಸಿ. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಯಾಕಿಲ್ಲ, ಫಿಯರ್ ಯಾಕೆ ಬರ್ತಾ ಇದೆ, ನೀವು ಮೆಡಿಟೇಷನ್ ಮಾಡಿ ಅಥವಾ ಆಟೋ ರೈಟಿಂಗ್ ಮಾಡಿ, ಏಂಜಲ್ ಪ್ರೇಯರ್ಸ್ ಮಾಡಿ, ಓಕೆ, ಮ್ಯಾನಿಫೆಸ್ಟೇಷನ್ ಮಾಡಿ, ಯೂಸ್ ಮಾಡ್ಕೊಳ್ಳಿ ಇದನ್ನೆಲ್ಲ. ಇದೆಲ್ಲ ಭೂಮಿ ಮೇಲೆ ಇರುವಂಥದ್ದು ನಿಮಗೋಸ್ಕರನೇ. Flag, do not be tempted to lower your standards. ಎಷ್ಟೋ ಸತಿ ಕಾಂಪ್ರಮೈಸ್ ಆಗಿಬಿಡ್ತಾರೆ ಕೆಲವೊಬ್ಬರು. ಹಾಂ ಪರವಾಗಿಲ್ಲ ನಾನು ಅಡ್ಜಸ್ಟ್ ಮಾಡ್ಕೊತೀನಿ, ಹಾಂ ಪರವಾಗಿಲ್ಲ ನಡೆಯತ್ತೆ ಅಂತೆಲ್ಲ. ಕೆಲವೊಂದು ಸತಿ ಒಂದೊಂದು ಸಿಚುವೇಷನಲ್ಲಿ ನಿಮ್ಮ ಸ್ಟ್ಯಾಂಡರ್ಡ್ಸ್ನ ಕಮ್ಮಿ ಮಾಡ್ಕೋಬಾರ್ದು. ಸೊ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಸತಿ ನಿಮಗೆ ಆ ಕೆಲಸನೇ ಇಷ್ಟ ಇರೋದಿಲ್ಲ, ಆದರೂ ಅಲ್ಲೇ ಕೆಲಸ ಮಾಡ್ತಾ ಇರ್ತೀರ. ಕೆಲವೊಂದು ಸತಿ ಯಾರೋ ದುಡ್ಡೇ ಕೊಡೋದಿಲ್ಲ, ಹಾಗೆ ಸುಮ್ಮನಾಗಿರ್ತಾರೆ, ನೀವು ಕೇಳೋದಿಲ್ಲ, ನೀವು ಅಂತೀರ ನಾನು ಕೇಳೋದು ಬಿಟ್ಬಿಟ್ಟಿದ್ದೀನಿ ಅಂತ. ಕೆಲವು ಆಮೇಲೆ ಒಬ್ಬೊಬ್ಬರೇ ಕೊರಗ್ತಾ ಇರ್ತೀರ, ನಂಗೆ ದುಡ್ಡು ಬಂದಿಲ್ಲ ದುಡ್ಡು ಬಂದಿಲ್ಲ ಅಂತ. ಸೊ ಕ್ಲಾರಿಟಿ ಇರಲಿ ಲೈಫಲ್ಲಿ. Horse shoe, luck, good luck. ಮತ್ತೆ ಹೇಳ್ತಾ ಇದ್ದೀನಿ, pile number two twenty twenty six ಇದೆಯಲ್ಲ, ಪೈಲ್ ನಂಬರ್ ಟೂ ಅಲ್ಲಿ ಮಾರ್ಕೆಬಲ್ ಆಗಿರುತ್ತೆ. ಈ ಒಂದು ರೀಡಿಂಗ್ನ ಸೇವ್ ಮಾಡಿಟ್ಕೊಳ್ಳಿ, ಅಥವಾ ನನಗೆ ನೀವು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಹೇಳಿ ನನಗೆ ಈ ಥರ ರೀಡಿಂಗ್ ಸಿಕ್ಕಿತ್ತು ಅಂತ. Because ಇಲ್ಲಿ ಮೂರು ಕಾರ್ಡಿಂದ ನನಗೊಂದು ಮೆಸೇಜ್ ಸಿಕ್ಕಿದೆ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಮೇಜರ್ ಒಂದು ಅಚೀವ್ಮೆಂಟ್ ನಿಮ್ಮ ಜೀವನದಲ್ಲಿ ಆಗುವಂಥದ್ದಿದೆ. Thank you pile number two. Hello pile number three, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ಮನಿ ಕ್ಯಾಂಡಲ್ನ ನೀವು ಚೂಸ್ ಮಾಡಿದರೆ, ಸೊ ಈ ಒಂದು ಬ್ಯೂಟಿಫುಲ್ ರೀಡಿಂಗ್ ನಿಮಗೋಸ್ಕರ. ಲಕ್ಷ್ಮೀ ದೇವಿಯ ಸಂದೇಶ. ಫಸ್ಟ್ ಕಾರ್ಡ್ ಬಂದು ಯಾವ ವಿಷಯ ದೇವರಿಗೆ ನಿಮ್ಮಲ್ಲಿ ಇಷ್ಟ ಆಗ್ತಾ ಇಲ್ಲ. ನೆಕ್ ಸೆಕೆಂಡು ಯಾವ ವಿಷಯ ದೇವರಿಗೆ ನಿಮ್ಮಲ್ಲಿ ಇಷ್ಟ ಆಗಿರುವಂಥದ್ದು. ನೆಕ್ಸ್ಟ್ ಯಾವುದರಲ್ಲಿ ನೀವು ಇಂಪ್ರೂವ್ ಮಾಡ್ಕೋಬೇಕು. ಓಕೆ, ಸೊ ಫಸ್ಟ್ ಮೆಸೇಜ್ ದೇವರಿಗೆ ಇಷ್ಟ ಆಗದೇ ಇರೋವಂಥದ್ದು ನಿಮ್ಮ stress level, five of swords. ಸಿಕ್ಕಾಪಟ್ಟೆ ಓವರ್ ಥಿಂಕ್ ಮಾಡ್ತೀರಾ, ತುಂಬ ಸ್ಕ್ರೀನ್ ಟೈಮಿಂಗ್ ಇದೆ, ಮೊಬೈಲ್ನ ತುಂಬ ನೋಡ್ತೀರಾ, ಸ್ಕ್ರೀನ್ ಟೈಮಿಂಗ್ನ ಕಮ್ಮಿ ಮಾಡ್ಕೊಳ್ಳಿ, ನಿದ್ದೆ ಸರಿಯಾಗಿ ಮಾಡೋದಿಲ್ಲ ನೀವು. ಆಮೇಲೆ ಎಲ್ಲದಕ್ಕೂ ನಿಮ್ಮ ತಂದೆ ತಾಯಿ ಅಥವಾ ಆ್ಯನ್ಸಿಸ್ಟರ್ಸ್ನ ದೂಷಿಸ್ತೀರ. ಅಂದರೆ ಮಾತು ಮಾತಿಗೆ ಅದು ಕೆಟ್ಟ ಮಾತಾಗಿರ್ಬೋದು ಅಥವಾ ಜೋಕ್ಗೆ ಆಗಿರ್ಬೋದು, ಏ ಇದೇ ನಮ್ಮ ಅಪ್ಪನ ಆಸ್ತಿನ, ಇದೇ ನಮ್ಮ ತಾತನ ಆಸ್ತಿ, ಇದೇ ನಮ್ಮ ತಾತನ ಮನೆನಾ, ಇದೇನು ನಿಮ್ಮ ಈ ಥರ, ಅಂದರೆ ಈ ಥರ ವರ್ಡ್ಸ್ನ ಯೂಸ್ ಮಾಡುವಂಥದ್ದು. ಈ ಪದಗಳಿಂದ ನಿಮ್ಮನ್ನು ನೀವು ತುಂಬ ಡೌನ್ ಇದಕ್ಕೆ ತಗೊಂಡೋಗ್ಬಿಟ್ಟಿದ್ದೀರ. ಯಾವ ಲೆವೆಲ್ಗೆ ಅಂತಂದರೆ ನಿಮಗೆ ಅನ್ನಿಸ್ತಾ ಇರುತ್ತೆ, ನನ್ನ ಬಾಡಿ ಸುಸ್ತಾಗಿದೆ, ನನ್ನಲ್ಲಿ ಎನರ್ಜಿ ಇಲ್ಲ, ನಾನೆಲ್ಲ ನೆಗೆಟಿವ್ನೇ ಅಟ್ರ್ಯಾಕ್ಟ್ ಮಾಡ್ತಾಯಿದ್ದೀನಿ, ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗ್ತಿಲ್ಲ. ಇದೆಲ್ಲ ನಿಮ್ಮ ಒಳಗಡೆನೇ ಇರುವಂಥದ್ದು. ಎಷ್ಟರ ಮಟ್ಟಿಗೆ ನೀವು ಬ್ಲಾಕ್ ಆಗಿದ್ದೀರ, ನಿಮ್ಮ ಎನರ್ಜೀಸ್ ಬ್ಲಾಕ್ ಆಗಿದೆ ಅಂದರೆ ದೇವ್ರ ಮೇಲೆ ಭಕ್ತಿನೇ ಇಲ್ಲ, ಅಥವಾ ಏನೋ ಒಂದು ಫಾರ್ಮಾಲಿಟೀಸ್ ಥರ ಮಾಡ್ತಾಯಿದ್ದೀರ, ಅಥವಾ ಮಾಡೋ ಪ್ರೇಯರ್ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ, ಜಸ್ಟ್ ಒಂದು ಕೆಲಸದ ರೀತಿ ಅದನ್ನು ಮಾಡ್ತಿದ್ದೀರ. ಸೊ ಇದು ಎಲ್ಲೋ ಒಂದು ಕಡೆ ದೇವರಿಗೆ ಇಷ್ಟ ಆಗ್ತಾ ಇಲ್ಲ. ಮೇ ಬಿ ಅದಕ್ಕೇ you are getting more punish ಅಂತ ಅನಿಸುತ್ತೆ. ಪನಿಷ್ಮೆಂಟ್ ಸಿಕ್ಕಿರಬಹುದು, ಸಿಗ್ತಾ ಇರಬಹುದು. Don't worry, ಸರಿ ಮಾಡ್ಬೋದು ಅದನ್ನು. ನೆಕ್ಸ್ಟ್, ದೇವರಿಗೆ ನಿಮ್ಮಲ್ಲಿ ಇಷ್ಟ ಆಗ್ತಾ ಇರುವಂಥ ವಿಷಯ, ವಾವ್, ತ್ರೀ ಆಫ್ ಕಪ್ಸ್. ನೀವು ಚಿಕ್ಕ ಚಿಕ್ಕ ವಿಷಯಕ್ಕೂ ಎಂಜಾಯ್ ಮಾಡ್ತೀರಾ, ಖುಷಿಯಾಗಿ ಇರ್ತೀರಾ. ಯಾವಾಗೂ ಅಷ್ಟೇ ಫ್ರೆಂಡ್ಸು ಫ್ಯಾಮಿಲಿಗೆ ಸಮಯವನ್ನು ಕೊಡುವಂಥ ವ್ಯಕ್ತಿಗಳು. ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ನೀನು ಹಿಂಗೆ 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 ಹೆಲ್ಪ್ ಬೇಕು ನನಗೆ ಅಂದರೆ ಸಾಕು, ಫಸ್ಟ್ ಹೋಗುವಂಥ ವ್ಯಕ್ತಿನೇ ನೀವು. ನಿಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳು ಬಂದ್ರೂ ನೀವು ಒಬ್ಬರೇ ಫೇಸ್ ಮಾಡಿರುವಂಥದ್ದು, ನೀವೊಬ್ಬರೇ ಅದರ ವಿರುದ್ಧ ನಿಂತ್ಕೊಂಡಿರುವಂಥದ್ದು, ನಿಮಗೆ ನೀವೇ ಸಪೋರ್ಟ್ ಮಾಡ್ಕೊಂಡಿರುವಂಥದ್ದು. ಈಗ ನಿಮ್ಮ ಏಜ್ ಏನೇ ಆಗಿರಬಹುದು, ಆದರೆ ನಿಮ್ಮ ಮೆಚ್ಯೂರಿಟಿ ಹೆಂಗಿದೆ ಅಂದರೆ ಒಂದು ಐವತ್ತು ವರ್ಷ ಮೇಲ್ಗಡೆ ವ್ಯಕ್ತಿ, ಅಂದರೆ ಐವತ್ತು ವರ್ಷದಕ್ಕಿಂತ ದೊಡ್ಡ ವ್ಯಕ್ತಿ ಯೋಚನೆ ಮಾಡ್ತಾರಲ್ಲ, ಆ ಥರದ ಯೋಚನೆಗಳು ನಿಮ್ಮಲ್ಲಿದೆ. Because ನಿಮ್ಮದು ಓಲ್ಡ್ ಸ್ಪಿರಿಟ್, ಓಲ್ಡ್ ಸೋಲ್. ಹಾಗಾಗಿ ನಿಮ್ಮಲ್ಲಿ ಸಾಕಷ್ಟು ಅನುಭವ. ಅಂದರೆ ಈ ವಯಸ್ಸಿಗೆ ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಅಯ್ಯೋ ನನಗೆ ಈ ವಯ್ ಈ ವಯಸ್ಸಿಗೆ ನೂರು ವರ್ಷಕ್ಕಾಗೋಷ್ಟು ಅನುಭವ ಆಗಿದೆ ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ಆ ರೀತಿ ನಿಮಗೆ ಈ ವಯಸ್ಸಿಗೆ ಸಿಕ್ಕಾಪಟ್ಟೆ, ಅಂದರೆ ಮೂರು ಜನರೇಷನಿಗೆ ಆಗೋಷ್ಟು ಅನುಭವ ಆಗಿದೆ ಅನ್ಬೋದು. ಅಥವಾ ಮೂರು ಜನರೇಷನ್ನ ನೀವು ಚೇಂಜ್ ಮಾಡುವಂಥದ್ದು. ಒಂದು ಅಪ್ಪ ಅಜ್ಜ ನೀವು, ಅಥವಾ ಅಪ್ಪ ನೀವು ನಿಮ್ಮ ಮಕ್ಕಳು, ಆ ಥರ ಒಂದು ಮೂರು ಜನ್ರೇಷನ್ಗೆ ಏನೋ ಒಂದು ಚೇಂಜಸ್ನ ತೊಗೊಂಬರ್ತಾ ಇರೋರು ಪಾಯಿಂಟ್ ನಂಬರ್ ತ್ರೀ. ಇದು ದೇವರಿಗೆ ಇಷ್ಟ ಆಗ್ತಿರುವಂಥ ವಿಷಯ. ಇನ್ನು ಏನನ್ನು ನೀವು ಚೇಂಜ್ ಮಾಡ್ಕೋಬೇಕು ಲೈಫಲ್ಲಿ. Eight of swords, sorry wands. So ನಿಮ್ಮ ಲೈಫಲ್ಲಿ ಏನು ಚೇಂಜ್ ಮಾಡ್ಕೋಬೇಕು? ಸಮಯನ ನೀವು ಸರಿಯಾಗಿ ಚೂಸ್ ಮಾಡ್ಕೊತಾ ಇಲ್ಲ. ಮೇ ಬಿ ನಿಮ್ಮ ನಿಮ್ಮಲ್ಲಿ ಮಲ್ಟಿ ಸ್ಕಿಲ್ ಇದೆ, ತುಂಬ ವಿಷಯಗಳನ್ನು ಅರ್ತಿದ್ದೀರಾ, ತಿಳ್ಕೊಂಡಿದ್ದೀರಾ, ಅದನ್ನು ಸರಿಯಾದ ಸಮಯಕ್ಕೆ ಉಪಯೋಗಿಸ್ಕೋತಾ ಇಲ್ಲ. ಏನಂತಾರೆ ಗೊತ್ತಾ, ಈಗ ದೇವರು ಪ್ರೇಯರ್ ಮಾಡಿದಾಗ ಅಥವಾ ತಪಸ್ಸಿಗೆ ಕೂತಾಗ ಒಂದಷ್ಟು ಆಯುಧಗಳನ್ನು ಪಡೆದಿರ್ತಾರೆ ಅವರು. ಸೊ ಅದನ್ನು ಯಾವಾಗ ಉಪಯೋಗಿಸ್ಕೋಬೇಕು, ಅದನ್ನೆಲ್ಲ ನಾಲೆಡ್ಜು ತಗೋಬೇಕು ಸರಿಯಾಗಿ, ಆಗ ಅದನ್ನು ಬಳಸಬೇಕಾಗತ್ತೆ. ನಿಮ್ಮಲ್ಲಿ ಹಾಗೆ ಆಗಿರೋದು.
ಒಂದಷ್ಟು ನಿಮಗೆ ನ್ಯಾಚುರಲ್ ಗಿಫ್ಟಾಗಿ ಸಿಕ್ಕಿದೆ ಕಲೆ ಅಥವಾ ಸ್ಕಿಲ್, ಒಂದಷ್ಟು ನೀವು ಕಲ್ತ್ಕೊಂಡಿದ್ದೀರಾ, ಬಟ್ ಯಾವುದನ್ನು ಬಳಸ್ಕೋತಾ ಇಲ್ಲ ನೀವು. ಪೈಲ್ ನಂಬರ್ ತ್ರೀ, ಅದಕ್ಕೋಸ್ಕರನೇ ದೇವರಿಗೆ ನೀವು ಮೇ ಬಿ ಈ ಸ್ಟ್ರೆಸ್ಸಿಂದನೋ ಇದರಿಂದನೋ ನೀವು ಚೇಂಜ್ ಆಗಬೇಕು, ಮುಂದಿನ ದಿನಗಳಲ್ಲಿ ಬದಲಾಯಿಸ್ಕೋಬೇಕು ಅನ್ನುವಂಥದ್ದು. ಮೇ ಬಿ ಈ ಆಗಸ್ಟ್ ಸೆಪ್ಟೆಂಬರ್ ಈ ಆಗಸ್ಟ್ ಸೆಪ್ಟೆಂಬರಿಂದ ಏನೋ ಒಂದು ಸ್ಪಾರ್ಕ್ ನಿಮ್ಮಲ್ಲಿ ಬಂದಿದೆ. ಇಲ್ಲ ನಾನು ಪ್ರೂವ್ ಮಾಡ್ಕೋಬೇಕು, ಇಲ್ಲ ನಾನು ಇದನ್ನು ಕಲಿಬೇಕು, ಇಲ್ಲ ಈ ಥರ ಆಗಬೇಕು ನನ್ನ ಲೈಫಲ್ಲಿ, ಏನೋ ಒಂದನ್ನು ತುಂಬ ಸ್ಟ್ರಾಂಗ್ ಆಗಿ ನೀವು ಅದನ್ನು ನಿಮ್ಮ ಮನಸ್ಸಲ್ಲಿ ಅನ್ಕೋತಾ ಇದ್ದೀರಾ. ಸೊ ಅದು ಅದನ್ನು ನೀವು ಆ ಚೇಂಜಸ್ನ ತೊಗೊಂಬನ್ನಿ ಲೈಫಲ್ಲಿ. Very good. Pile number three, ಇದು ಗೈಡೆನ್ಸ್ ಕಾರ್ಡ್ ತೆಗಿತೀನಿ. ಹೀಲ್ಸ್. ಮೇ ಬಿ ನೀವು ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಬ್ಯುಸಿ ಸ್ಕೆಡ್ಯೂಲಿಂದನೋ ಅಥವಾ ಸಮಯ ಕೊಡೋಕ್ಕಾಗ್ತಿಲ್ವೋ, ಅಥವಾ ನೀವು ಊರ ಕಡೆ ಹೋದ್ರೂ ಸಮಯ ನೀವು ಜಾಸ್ತಿ ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡ್ತಿದ್ದೀರಾ, ನಿಮಗೆ ಅಲೋನ್ ಟೈಮ್ ಅಂತ, ಮೀ ಟೈಮ್ ಅಂತ ಸಿಗ್ತಾ ಇಲ್ಲ, ಸೆಲ್ಫ್ ಕೇರ್ ಅಂತ ನೀವು ಮಾಡ್ತಾ ಇಲ್ಲ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಇನ್ನೊಂದು ಮೆಸೇಜ್ ನನಗೆ ಇಲ್ಲಿ ಏನು ಚಾನಲ್ ಆಗ್ತಿದೆ ಅಂದರೆ, ನೀವು ಬೆಳಿಬೇಕಾಗಿರೋ ಎತ್ತರ ಅಥವಾ ನೀವು ಬೆಳಿಬೇಕಾಗಿರೋ ತುಂಬ ಇದೆ ರೀ, ಆದರೆ ನೀವು ಈ ಲೆವೆಲಲ್ಲೇ ಯೋಚನೆ ಮಾಡ್ತಿದ್ದೀರ. ಓಕೆ, ಒಂದು ಬೆಟ್ಟ ಅಥವಾ ಒಂದು ಗುಡ್ಡ ಅಂದರೆ ಹಿಂಗಿರುತ್ತೆ ಈ ಥರ. ಓಕೆ, ಇಲ್ಲಿವರೆಗೂ ಬರ್ತೀರಾ, ಮತ್ತೆ ಇಷ್ಟೇ ಯೋಚನೆ ಮಾಡ್ತೀರಾ, ಮತ್ತೆ ಹಿಂಗೆ ಹೋಗ್ತೀರಾ, ಇಲ್ಲೇ ಯೋಚನೆ ಮಾಡ್ತೀರಾ, ಮತ್ತು ಹಿಂಗೆ ಹಿಂಗೆ ಆಗ್ತಿದೆ ನಿಮ್ಮ ಲೈಫಲ್ಲಿ. ಪ್ಲೀಸ್ ಆ ಒಂದು ಹೀಲ್ನ ರೀಚ್ ಆಗಿ ಅನ್ನುವಂಥ ಮೆಸೇಜ್ ಇದೆ. ಅಥವಾ ಯಾವುದೋ ಒಂದು ಬೆಟ್ಟದ ಮೇಲೆ ದೇವರು ಆಶೀರ್ವಾದ ನಿಮ್ಮ ಮೇಲಿದೆ, ಮಲೆ ಮಹದೇಶ್ವರ ಅಥವಾ ಚಾಮುಂಡೇಶ್ವರಿ ಅಥವಾ ಅಯ್ಯಪ್ಪ ಸ್ವಾಮಿ ಅಥವಾ ತಿರುಪತಿ, ಈ ಥರ ಯಾವುದೋ ಒಂದು ಬೆಟ್ಟದ ಮೇಲಿರೋ ದೇವರ ಆಶೀರ್ವಾದ ನಿಮ್ಮ ಜೊತೆಗಿದೆ. ಓ ಮೈ ಗಾಡ್, ಎಲಿಫೆಂಟ್ ನೋಡ್ಬೋದು ನೀವು. ಸೊ ಲಕ್ಷ್ಮೀನೇ ಪ್ರೆಸೆನ್ಸ್ ಇರುವಂಥದ್ದು. ಆ ಎಲಿಫೆಂಟ್ ಬಗ್ಗೆ ನಾನು ಆಲ್ರೆಡಿ ವೀಡಿಯೋಸ್ನ ತುಂಬ ಪೋಸ್ಟ್ ಮಾಡಿದ್ದೀನಿ. ನಿಮ್ಮಲ್ಲಿರುವಂಥ ಶಕ್ತಿ ಈಗ ನೀವು ನೋಡ್ಬೋದು, ಆನೆ ದಂತಕ್ಕೆ ಎಷ್ಟು ಬೆಲೆ ಇದೆ, ಬಟ್ ಆನೆಗೆ ಅದು ಗೊತ್ತಿಲ್ಲ. ಮತ್ತು ಆನೆ ಕಿವಿ ಯಾಕೆ ಹಂಗಿದೆ, ಆನೆ ಯಾಕೆ ಹಂಗಿದೆ, ಇದ್ರ ಬಗ್ಗೆನೇ ಒಂದಷ್ಟು ಸ್ಟೋರೀಸ್ನ ನಾನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಮತ್ತೆ ಹೇಳಬೇಕು ಅಂತಂದರೆ, ನಿಮ್ಮಲ್ಲಿ ಆನೆಯ ಬಲ ಇದೆ, ನಿಮ್ಮಲ್ಲಿ ಆನೆಯ ಆಕರ್ಷಣೆ ಇದೆ. ಆದರೆ ನೀವು ಅದನ್ನು ಬಳಸ್ಕೊಳ್ದೆ ಇನ್ನೇನೋ ಪವರ್ ಬೇಕು ನನಗೆ, ಇನ್ನೇನೋ ನಾನು ಮಾಡಬೇಕು, ಇನ್ನೇನೋ ಸಾಧನೆ ಮಾಡಬೇಕು ಅನ್ನೋ ಕಡೆ ಹೋಗ್ತಾ ಇದ್ದೀರಾ. ಅದನ್ನು ಅಲೈನ್ ಮಾಡ್ಕೊಳ್ಳಿ. Fly fly fly. A period of ill health, depression. Maybe ನೀವು ಸರಿಯಾದ ಪೌಷ್ಟಿಕ ಆಹಾರ ತಗೋತಾ ಇಲ್ಲ, ಅದರಿಂದ ಆರೋಗ್ಯ ಅವಾಗವಾಗ ಕೆಡುವಂಥದ್ದು, ಸರಿಯಾಗಿ ನಿದ್ದೆ ಮಾಡದಿರೋದ್ರಿಂದ ಅಥವಾ ತುಂಬ ಬಾಡಿ ಪೇಯ್ನ ನೀವು ಅನುಭವಿಸ್ತಾ ಇದ್ದೀರಾ ಅಂತಂದರೆ ಇದು ನೀವು ಓವರ್ ಥಿಂಕ್ ಮಾಡೋದ್ರಿಂದ ಬರ್ತಾ ಇರುವಂಥದ್ದು. ಜೊತೆಗೆ ಯಾವ್ದ ಏನಂತಾರೆ, ಡ್ರ್ಯಾಗನ್ ಫ್ಲೈ ಆಗಿರಬಹುದು ಅಥವಾ ಜೇನು ನೊಣ ಆಗಿರ್ಬೋದು ಅಥವಾ ಬಟರ್ಫ್ಲೈ ಆಗಿರಬಹುದು. ನೀವು ಯಾವುದಾದ್ರೂ ವಿಶ್ ಕೇಳ್ಕೊಂಡಾಗ ಅದು ಪ್ರೆಸೆನ್ಸ್ ಇರುತ್ತೆ. ನೀವು ಅದನ್ನು ಗಮನಿಸಿ, ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ, ಓಕೆ? ಯಾಕಂದರೆ ನೀವು ಎಷ್ಟು ನಿಮ್ಮೊಳಗೆ ನೀವು ಮುಳುಗೋಗ್ಬಿಟ್ಟಿದ್ದೀರಾ ಅಂದರೆ ನಿಮ್ಮ ಮೀ ಟೈಮ್ಗೆ ಸಮಯ ಕೊಡ್ತಾ ಇಲ್ಲ. ಆಮೇಲೆ ನಿಮ್ಮ ಈ ಒಂದು ಏನು ಗೊತ್ತಾ, ನೀವು ದೊಡ್ಡದಾಗೇನೋ ಮಾಡಬೇಕು, ದೊಡ್ಡದಾಗೇನೋ ಮಾಡಬೇಕು ಅಂದ್ಕೊಂಡು, ಈಗ ಜೇನು ಗೂಡು ಕಟ್ಟಬೇಕಾದ್ರೆ ಚಿಕ್ಕ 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 ಚಿಕ್ಕದಾಗಿ ಅದು ಸಂಗ್ರಹಿಸಿ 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 ಎಷ್ಟೋ ದಿನ ಆದಮೇಲೆ ಅದೊಂದು ಜೇನು ಅಂತ ಒಂದು ಇದಾಗತ್ತೆ. ಆದರೆ ಅದರಲ್ಲಿ ರಾಣಿ ಜೇನಿರುತ್ತೆ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಯಾರನ್ನು ಗುರು ಅಂತ ಆಯ್ಕೆ ಮಾಡಿಲ್ಲ ಅಥವಾ ಯಾರನ್ನು ಫಾಲೋನೂ ಮಾಡ್ತಿಲ್ಲ. ಸುಮ್ಮನೆ ನಾನೇನೋ ಒಂದು ಮಾಡಬೇಕು, ದೊಡ್ಡದಾಗಿ ಮಾಡಬೇಕು, ನಾನು ಏನೋ ಒಂದು ಮಾಡಬೇಕು, ಏನೋ ಏನೂ ಆಗಲ್ಲ. ನೀವು ಒಬ್ಬರೇ ಹೋರಾಟ ಮಾಡಿದ್ರೆ ಒಬ್ಬರೇ ಟಯರ್ಡ್ ಆಗ್ತೀರ. ಕೊನೆವರೆಗೂ ನಿಮ್ಗೆ ಆ ರೂಟು ಸಿಗದಲ್ಲೇ ಅಥವಾ ಒಂದು ಗೋಲ್ನ ಅಚೀವ್ ಮಾಡದೆ ಎಂಡ್ ಆಗ್ತೀರ. ನೀವೇನಾದ್ರು ಟ್ರೇಡಿಂಗ್ ಮಾಡ್ತಿದ್ದೀರಾ, ಒಳ್ಳೆ ಗುರುನ ಫಾಲೋ ಮಾಡಿ. ನೀವೇನಾದರೂ ಸ್ಪಿರಿಚುವಲಲ್ಲಿ ಹೋಗ್ತಿದ್ದೀರಾ, ಒಳ್ಳೆ ಗುರುನ ಫಾಲೋ ಮಾಡಿ. ನೀವೇನಾದರೂ ನರ್ಸಿಂಗು ಅಥವಾ ಮೆಡಿಕಲ್ ಫೀಲ್ಡಲ್ಲಿ ಹೋಗ್ತಿದ್ರೆ ಒಳ್ಳೆ ಡಾಕ್ಟರ್ನ ಫಾಲೋ ಮಾಡಿ. ನೀವೇನಾದರೂ ಬ್ಯೂಟಿಷಿಯನ್ ಅಥವಾ ಮೇಕ್ ಓವರ್ ಆಗ್ತಾಯಿದ್ದೀರಾ, ಒಳ್ಳೆ ಬ್ಯೂಟಿಷಿಯನ್ ಅಥವಾ ಒಳ್ಳೆ ಏನಂತಾರೆ ಎಜುಕೇಷನ್, ಬ್ಯೂಟಿ ಎಜುಕೇಷನ್ ಕೊಡೋವಂಥವ್ರನ್ನ ಫಾಲೋ ಮಾಡಿ. ನೀವೇನಾದ್ರು ಡಿಸೈನಿಂಗ್ ಅಥವಾ ಸಾರಿ ಮಾರ್ತಾ ಇದ್ದೀರಾ ಅಥವಾ ಆ ಥರ ಇದ್ದೀರಾ, ಒಂದು ಒಳ್ಳೆ ಟ್ರೇಡರ್ ಅಥವಾ ಒಂದು ಒಳ್ಳೆ ಬಿಸ್ನೆಸ್ ವುಮೆನ್ನ ಅಥವಾ ಮೆನ್ನ ಫಾಲೋ ಮಾಡಿ. ಸೊ ಈ ರೀತಿಯಾಗಿ ನೀವು ಮಾಡಿದ್ರೆ ಮಾತ್ರ ನಿಮ್ಮ ಗೋಲ್ನ ರೀಚ್ ಮಾಡೋಕ್ಕಾಗತ್ತೆ. Point number three. So ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ. Thank you, all the best.